ಹಾಯ್, ಹಲೋ, ನಮಸ್ಕಾರ friends, welcome to Asha Soundarya YouTube channel. Friends, ನಾವಿವಾಗ ಪ್ಯೂರ್ ವೆಜ್ ಬಿರಿಯಾನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಪ್ಲಸ್ ತರಕಾರಿಗಳು ಹೀಗಿವೆ. ಬೀನ್ಸು ಹತ್ತರಿಂದ ಹನ್ನೆರಡು ತೊಗೊಂಡಿದ್ದೀನಿ, ಒಂದು ಆಲೂಗೆಡ್ಡೆ, ಒಂದು ಗೆಡ್ಡೆಕೋಸು, ಎರಡು ಈರುಳ್ಳಿ, ನಾಲ್ಕು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಧನಿಯಾ ಪುಡಿ ಒಂದು ಸ್ಪೂನಷ್ಟು, ಅಚ್ಕಾರದ ಪುಡಿ ಅರ್ಧ ಸ್ಪೂನಷ್ಟು, ಎಂಟು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮೂರು ಸ್ಪೂನ್ ತೊಗೊಂಡಿದ್ದೀನಿ. ಇವಾಗ ಮಸಾಲೆ ರುಬ್ಕೊಳ್ಳೋಣ. ಮೊದಲಿಗೆ ಕೊತ್ತಂಬರಿ ಪುದೀನ ಹಾಕಿ, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಟೊಮೆಟೊ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ. ಗ್ರೈಂಡ್ ಆದಮೇಲೆ ಮಸಾಲೆ ಯಾವ ಥರ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್. ಇವಾಗ ನಾನು ಒಂದೂವರೆ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿಗೆ ಮೂರು ಗ್ಲಾಸ್ ಅಷ್ಟು ಬಿಸಿನೀರನ್ನ ಕಾಯಿಸಿಟ್ಕೊಂಡಿದ್ದೀನಿ. ಮೊದಲಿಗೆ ಒಲೆ ಹಚ್ಚಿ ಕುಕ್ಕರ್ ಇಟ್ಟು ಅರ್ಧ ಬಟ್ಲಷ್ಟು ಎಣ್ಣೆ ಹಾಕಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ನಾವೀಗ ಚಕ್ಕೆ, ಲವಂಗ, ಗೋಡಂಬಿನ ಕೂಡ ಹಾಕೊತಾ ಇದ್ದೀನಿ. ಫ್ರೈ ಆಗ್ತಿದ್ದಾಗೇನೆ ನಾನು ಕಟ್ ಮಾಡಿರೋಂಥ ಒಂದು ಈರುಳ್ಳಿ ಕೂಡ ನಾನು ಇದನ್ನ ಹಾಕೊಂಡು ಆ ಈರುಳ್ಳಿ ಕೂಡ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಒಂದು ಸ್ಪೂನಲ್ಲಿ ಕಾಲು ಸ್ಪೂನಷ್ಟು ನಾನು ಇದು ಅಡುಗೆ ಅರಶಿನ ತೊಗೊಂಡಿದ್ದೆ. ಸೊ ಅದು ಕೂಡ ನಾನು ಹಾಕ್ಕೊಂಡು ಸ್ವಲ್ಪ ಸಣ್ಣ ಉಪ್ಪು ಹಾಕ್ಕೊಂಡು ನಾನಿವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಆಗ್ತಿದ್ದಂಗೆ ನಾವೇನು ರುಬ್ಬಿರೋಂಥ ಮಸಾಲೆ ಏನಿದೆ ಅದು ಕೂಡ ನಾನಿವಾಗ ಇದರೊಳಗೆ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಇದು ಕೂಡ ಎಣ್ಣೆ ಒಳಗೆ ಎಣ್ಣೆ ಮಸಾಲೆ ಬೇಯಬೇಕು. ಸೊ ಇದು ಚೆನ್ನಾಗಿ ಎಲ್ಲ ನೀಟಾಗಿ ಬಳ್ದು ಇದರೊಳಗೆ ಹಾಕೋಣ, ನೀರಾಗಿ ಅಲ್ಲಾಡಿಸಿ ಎಲ್ಲ ಹಾಕೊಬಿಡೋಣ. ಇದು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ತಿದ್ದಾಗೇನೆ ಇದೊಂದು ಎರಡು ನಿಮಿಷನಾದರೂ ಬೇಯಬೇಕು ಇದು ಹಬೆನಲ್ಲಿ. ಸೊ ಮುಚ್ಚಿಡೋಣ. ನೋಡಿ, ಇದು ಎರಡು ನಿಮಿಷ ಆದ್ಮೇಲೆ ತೆಗೆದು ನೋಡೋಣ ಇದು ಹೇಗಿದೆ ಅಂತ. ಇವಾಗ ಮಸಾಲೆ ಬೆಂದಿದೆ. ಇದಕ್ಕೆ ನಾವಿವಾಗ ಕಟ್ ಮಾಡಿರೋಂಥ ಮೂರು ಟೊಮೊಟೊ ಏನಿದೆ ಆ ಟೊಮೊಟೊ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಕೂಡ ಚೆನ್ನಾಗಿ ಬಾಡಬೇಕು. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ಮೂರಿಂದ ನಾಲ್ಕು ನಿಮಿಷ ಬೇಯಬೇಕು ಅಂತ ಮುಚ್ಚಿಡ್ತಾ ಇದ್ದೀನಿ. ಯಾವಾಗಲೂ ಟೊಮೆಟೊ ಚೆನ್ನಾಗಿ ಫ್ರೈ ಆದಷ್ಟು ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಟೊಮೊಟೊ ಇವಾಗ ಫ್ರೈ ಆಗಿದೆ ಫ್ರೆಂಡ್ಸ್. ಈಗ ಕಟ್ ಮಾಡಿರೋಂಥ ತರಕಾರಿಗಳು ಏನಿದೆ ಅದೆಲ್ಲ ನಾನು ಈಗ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಡಿಲಿ ಯಾವುದೋ ಏನೋ ಸಿಹಿಬಾರ್ದು. ಸೊ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಉಪ್ಪು ಹಾಕೊಂಡು ಮಿಕ್ಸ್ ಆದಮೇಲೆ ಇದೊಂದು ಐದರಿಂದ ಆರು ನಿಮಿಷನಾದರೂ ಬೇಯಕ್ಕೆ ಬಿಡೋಣ. ಹಬೆನಲ್ಲಿ ಚೆನ್ನಾಗಿ ತರಕಾರಿ ಬೇಯಲಿ ಅಂತ ಮುಚ್ಚಿಡ್ತಾ ಇದ್ದೀನಿ. ಸೊ ಇವಾಗ ತರಕಾರಿ ಈಗ ಬೆಂದಿದೆ, ಪರವಾಗಿಲ್ಲ. ಇವಾಗ ಒಂದು ಸ್ವಲ್ಪ ಪ್ರಮಾಣ ಬೆಂದಿದೆ. ಇವಾಗ ನಾವು ಕಾಯಿಸಿಟ್ಟಿರೋ ಅಂಥ ಏನಿದೆ ಅಕ್ಕಿಗೆ ನೀರು, ನಾನು ಮೂರು ಗ್ಲಾಸ್ ತೊಗೊಂಡಿದ್ದೆ ಅಕ್ಕಿಗೆ ನೀರನ್ನ ಒಂದೂವರೆ ಗ್ಲಾಸ್ ಲೋಟಕ್ಕೆ. ಸೊ ನಾನು ಮೂರು ಗ್ಲಾಸ್ ನೀರನ್ನು ನಾನು ಅದಕ್ಕೆ ಹಾಕ್ಕೊತಾ ಇದ್ದೀನಿ.
ನಾನು ಎಕ್ಸ್ಟ್ರಾ ಕೂಡ ಹಾಕೊತ ಇಲ್ಲ, ಯಾಕಂದರೆ ಮಸಾಲೆ ರುಬ್ಬಿರೋ ನೀರು ಬೇರೆ ಇತ್ತಲ್ವ, ಅದಕ್ಕೋಸ್ಕರ ಅದು ಜಾಸ್ತಿ ಇದು ಮುದ್ದೆ ಮುದ್ದೆ ಆಗುತ್ತೆ ಅಂದ್ಬಿಟ್ಟು ಹಾಕಿದ್ದೆ. ಈಗ ನನಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡೆ. ನಿಮ್ಗೆ ಎಷ್ಟು ಬೇಕೋ ನಿಮ್ಮ ರುಚಿಗೆ ನೀವು ಉಪ್ಪು ಹಾಕೊಳ್ಳಿ. ನಾನು ಅಲ್ಲೇ ಆಲ್ರೆಡಿ ಎರಡು ಸಲ ಉಪ್ಪು ಹಾಕಿದ್ದೆ ಸ್ವಲ್ಪ ಸ್ವಲ್ಪ ಅಂತ. ಸೊ ನನಗೆ ಎಷ್ಟು ಉಪ್ಪು ಬೇಕಿತ್ತು ಹಾಕಿದ್ದೀನಿ. ಇವಾಗ ತೊಳೆದಿರೋಂಥ ಅಕ್ಕಿನ ನಾನು ಇವಾಗ ಹಾಕೊತಾ ಇದ್ದೀನಿ. ಇದೆಲ್ಲ ಅಕ್ಕಿ ಎಲ್ಲ ಹಾಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ. ಕಟ್ ಮಾಡ್ಕೊಂಡಿರೋ ಅಂಥ ಅರ್ಧ ನಿಂಬೆ ಹೋಳಿನ ರಸ ಕೂಡ ನಾನು ಇವಾಗ ಹಾಕೊತಾ ಇದ್ದೀನಿ. ಅದು ಆಪ್ಷನ್ನು, ನಿಂಬೆಹಣ್ಣು ರಸ ಬೇಕಂದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಹಾಕೊಂಡಿದ್ದೀನಿ. ಸೊ ಇದನ್ನು ಹಾಕಿ ಈಗ ಮುಚ್ಚಿಡೋಣ. ವಿಶಿಲೆಲ್ಲ ಹಾಕಿ ಮುಚ್ಚಿಡ್ತಾ ಇದ್ದೀನಿ. ಸೊ ಇವಾಗ ಇದು ಕುಕ್ಕರಲ್ಲಿ ಬೇಯಕ್ಕಿಟ್ಟಿದ್ದೀನಿ. ಇದು ನಮಗೆ ಎರಡು ವಿಶಿಲಾದರೂ ಹೊಡಿಬೇಕು ನಮಗೆ ಕುಕ್ಕರು. ಸೊ ಇದನ್ನು ವೆಯ್ಟ್ ಮಾಡಿ ಎರಡು ವಿಶಿಲ್ ಹೊಡೆದ್ಮೇಲೆ ನೋಡೋಣ ಹೇಗೆ ಬರುತ್ತೆ ಅಂತ. ಒಂದು ವಿಶಿಲ್ ಹೊಡೆದಾಯ್ತು, ಇವಾಗ ಇನ್ನೊಂದು ವಿಶಿಲ್ ಕೂಡ ಹೊಡೆದಿದೆ. ಸೊ ಇವಾಗ ಏರೆಲ್ಲ ಹೋದ್ಮೇಲೆ ಚೆಕ್ ಮಾಡೋಣ ಫ್ರೆಂಡ್ಸ್. ಇವಾಗ ಏರ್ ಹೋಗಿದೆ ಫ್ರೆಂಡ್ಸ್. ಇವಾಗ ನೋಡೋಣ ಹೇಗೆ ಬಂದಿದೆ ಅಂತ. ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನಾನು ಮಾಡಿರೋ ಅಂಥ ಪ್ಯೂರ್ ವೆಜ್ ಪಲಾವ್ ನೋಡಿ ಹೇಗೆ ಬಂದಿದೆ ಅಂತ. ಮಸಾಲೆ ಎಲ್ಲ ಮೇಲಿದೆ. ಸೊ ಇದನ್ನ ಮಸಾಲೆ ಎಲ್ಲ ಅನ್ನಕ್ಕೆ ಮಿಕ್ಸ್ ಆಗೋ ಥರ ಅಡಿಯಿಂದ ಎಲ್ಲನೂ ನೀಟಾಗಿ ತಗೊಂಡು ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಎಲ್ಲ ವೈಟ್ ವೈಟ್ ಅನ್ನ ಏನಿದೆ ಅದೆಲ್ಲ ಅಡಿಯಿಂದ ತೆಗೆದು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಲ್ಲೇ ರುಬ್ಬಿ ಹಾಕಿರೋದ್ರಿಂದ ಸೊ ನಾನು ನೀರು ಕಮ್ಮಿನೇ ಇಟ್ಟಿದ್ದೆ. ಸೊ ಈಗ ಅನ್ನ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಆದಮೇಲೆ ತಟ್ಟೆಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ಹೇಗಿದೆ ಅಂತ ನೋಡೋಣ ಫ್ರೆಂಡ್ಸ್. ನೋಡಿ ಮೊದಲಿಗೆ ನಾನು ಮಾಡಿರೋಂಥ ಪ್ಯೂರ್ ವೆಜ್ ಬಿರಿಯಾನಿ ಹೇಗಿದೆ ಅಂತ. ಇದಕ್ಕೆ ಹಾಕಿರುವಂಥ ಸಾಮಗ್ರಿಗಳು ಇವು ಫ್ರೆಂಡ್ಸ್. ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ, ನೀವು ಒಂದ್ಸಲ ಟ್ರೈ ಮಾಡಿ ಇದು ಹೇಗಿದೆ ಅಂತ ಟೇಸ್ಟ್ ನೋಡಿರಂತೆ. ಇದು ತುಂಬ ಚೆನ್ನಾಗಿದೆ, ನಾವು ತಿಂದಿದ್ದೀವಿ, ಯಾವಾಗಲೂ ತಿಂತಾ ಇರ್ತೀವಿ ಇದನ್ನು. ಸೊ ನೀವು ಒಂದ್ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಲೈಕ್ ಕೊಡಿ, ಶೇರ್ ಮಾಡಿ. ಟಾಟಾ, ಬಾಯ್, ಸಿ you.